ಎಲ್ರಿಗೂ ನಮಸ್ತೆ. ಭಗವಂತ ಬುದ್ಧ ನಾಲ್ಕು ರೀತಿ ಜನ ಇರ್ತಾರೆ ಅಂತ ಹೇಳ್ತಾರೆ. ಅವ್ರನ್ನ ನಾಲ್ಕು ಕ್ಯಾಟಗರಿ ಕೂಡ ಮಾಡ್ತಾರೆ. ಸೊ ಇದ್ರಲ್ಲಿ ನಾವು ನೀವು ಯಾವ ಕ್ಯಾಟಗರಿ ಅಂತ ನೋಡೋಣ. ಮೊದಲಿಗೆ ಕತ್ತಲೆಯಿಂದ ಕತ್ತಲೆ ಕಡೆಗೆ ಹೋಗೋರು ಒಬ್ರು, ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗೋರು ಇನ್ನೊಬ್ರು ಅಂತ ಹೇಳ್ತಾರೆ. ಮತ್ತೆ ಬೆಳಕಿನಿಂದ ಕತ್ತಲೆಗೆ ಹೋಗೋರು, ಬೆಳಕಿನಿಂದ ಬೆಳಕಿನ ಕಡೆಗೆ ಹೋಗೋರು, ಈ ರೀತಿ ನಾಲ್ಕು ಜನ. ಏನದು ಕತ್ತಲೆಯಿಂದ ಕತ್ತಲೆಗೆ ಹೋಗೋರು ಅಂದ್ರೆ, ಅವ್ರಿಗೆ ಗೊತ್ತಿಲ್ದೇನೆ ಅವರ ಪರಿಸ್ಥಿತಿಲಿ, ಅವರ ಆರೋಗ್ಯದಲ್ಲಿ, ಪರಿಸರದಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ. ಆರೋಗ್ಯದಲ್ಲಿ ಇರ್ಬೋದು, ಫೈನಾನ್ಷಿಯಲಿ ಇರ್ಬೋದು, ಅಥವಾ ಅವರ ರಿಲೇಶನ್ಶಿಪ್ ಅಲ್ಲಾಗಿರ್ಬೋದು, ಸುತ್ತಮುತ್ತ ಇರೋ ಜನದ ಕಡೆಯಿಂದ ಆಗಿರ್ಬೋದು. ಇದು ಕತ್ತಲೆ ಪರಿಸ್ಥಿತಿ ಅಂತ ಹೇಳ್ತೀವಿ. ಅಂದ್ರೆ ನಮ್ದೇ ಡಾರ್ಕ್ ಎನರ್ಜಿ ನಮ್ಮ ಮೇಲೆ ರೋಲ್ ಪ್ಲೇ ಮಾಡ್ತಿರುತ್ತೆ. ಸೊ ಈ ಕತ್ತಲೆಯ ಪರಿಸ್ಥಿತಿಲೂ ಕೂಡ ಅವರು ಈ ನನ್ನ ಪರಿಸ್ಥಿತಿ ಕಾರಣ ಏನು ಅಂತ ಹುಡುಕ್ದೇನೆ, ಅಥವಾ ಅದಕ್ಕೆ ಕಾರಣ ನನ್ನದೇ ಏನೋ ಮಿಸ್ಟೇಕ್ಸ್ ಅಂತ ಒಪ್ಕೊಳ್ದೆ, ಈ ಸಮಯದಲ್ಲೂ ಕೂಡ ಅವರು ಮಿಸ್ಟೇಕ್ಸ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ಮತ್ತೊಬ್ರ ಮೇಲೆ ಬ್ಲೇಮ್ ಮಾಡೋದಾಗಿರ್ಬೋದು, ಅಥವಾ ಆ ಪರಿಸ್ಥಿತಿನ ಅವರು ಒಪ್ಕೊಳ್ದೆ ಅದನ್ನ ಅಪೋಸ್ ಮಾಡೋದಾಗಿರ್ಬೋದು. ಮತ್ತೆ ಆ ಪರಿಸ್ಥಿತಿಲೇ ಕೂಡ ಮತ್ತೆ ಮತ್ತೆ ನೆಕ್ಸ್ಟ್ ಇನ್ನಷ್ಟು ಮಿಸ್ಟೇಕ್ಸ್ ನ ಮಾಡ್ತಾರೆ. ಅದು ದುಡ್ಡಲ್ಲಾಗಿರ್ಬೋದು, ಮೋಸ ಮಾಡೋದಾಗಿರ್ಬೋದು, ಸುಳ್ಳು ಹೇಳೋದಾಗಿರ್ಬೋದು, ಯಾವ್ದು ಅವರ ಮನಸ್ಸಾಕ್ಷಿ ಹೇಳ್ತಿರುತ್ತೆ ತಪ್ಪು ಅಂತ ಅದನ್ನ ಕೇರ್ ಮಾಡದೆ ಮತ್ತೆ ಮತ್ತೆ ಅದೇ ಮಿಸ್ಟೇಕ್ಸ್ ಮಾಡ್ತಾರೆ. ಅಂದ್ರೆ ಅವ್ರ ಕತ್ತಲೆ ಕಡೆಗೆ ಅವ್ರ ಜೀವನನ ಮತ್ತೆ ತಗೊಂಡ್ ಹೋಗ್ತಾ ಇದ್ದಾರೆ ಅಂತ ಅರ್ಥ. ಇದು ಮೊದಲನೇ ಕ್ಯಾಟಗರಿ ಜನ. ಸೆಕೆಂಡ್ ಕ್ಯಾಟಗರಿ ಜನ ಸೇಮ್, ಕತ್ತಲೆಯಿಂದ ಬೆಳಕಿನ ಕಡೆಗೆ. ಆದ್ರೆ ಏನದು ಕತ್ತಲೆಯಿಂದ ಬೆಳಕಿನ ಕಡೆ? ಕತ್ತಲೆ ಅಂದ್ರೆ ಅವರ ಸುತ್ತಮುತ್ತ ಇರೋದೆಲ್ಲಾನು ಸಫರಿಂಗೇ ಇರುತ್ತೆ, ನೋವಲ್ಲೇ ಇರ್ತಾರೆ. ಇದನ್ನ ಅವರು ಅರ್ಥ ಮಾಡ್ಕೊಂತಾರೆ. ಓ, ಈ ನನ್ನ ಪರಿಸ್ಥಿತಿ ಕಾರಣ ನಾನೇನೆ ಅಂತ ಒಪ್ಕೊಂಡು ನಾನು ಹೇಗೆ ನನ್ನ ಜೀವನನ ಸರಿ ಮಾಡ್ಕೊಬೋದು ಅಂತ ಯೋಚನೆ ಮಾಡಿ ಮತ್ತೆ ಅದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಏನು, ಹೇಗೆ ಪ್ರಯತ್ನ? ಅವ್ರಿಗಿರೋಂತ ಸಫರಿಂಗ್ ಆಗಿರ್ಬೋದು, ನೋವಾಗಿರ್ಬೋದು, ಅದರಿಂದ ಹೊರಗಡೆ ಬರಕ್ಕೆ ನೋಡ್ತಾರೆ. ಮತ್ತೆ ಆದಷ್ಟು ಕೂಡ ಅವರು ಒಳ್ಳೆ ಕೆಲಸ ಮಾಡಿ ಅವರ ಕರ್ಮನ, ಅವ್ರದೇ ನೆಗೆಟಿವ್ ಎನರ್ಜಿನ ತೊಳ್ಕೊಳಕ್ಕೆ ಧ್ಯಾನ ಆಗಿರ್ಲಿ, ದಾನ ಧರ್ಮ ಆಗಿರ್ಲಿ ಮಾಡಿ ಆ ಕಷ್ಟದಿಂದ ಹೊರಗಡೆ ಬರಕ್ಕೆ ಧರ್ಮಾರ್ಥವಾಗಿ ಜೀವನ ಮಾಡ್ತಾರೆ. ಇವರು ಸೆಕೆಂಡ್ ಕ್ಯಾಟಗರಿ ಜನ. ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಪ್ರಯತ್ನ ಮಾಡ್ತಿದ್ದಾರೆ. ಮೂರನೇ ಕ್ಯಾಟಗರಿ ಜನ ಬೆಳಕಿನಿಂದ ಕತ್ತಲೆ ಕಡೆ. ಏನಿದು ಬೆಳಕು? ಅವ್ರಿಗೆ ಗೊತ್ತಿಲ್ದೇನೆ ಅವರ ಪರಿಸ್ಥಿತಿ ಹೇಗಾಗಿರುತ್ತೆ ಅಂದ್ರೆ ಸುಖದಲ್ಲಿ ಇರ್ತಾರೆ. ಅಂದ್ರೆ ಫೈನಾನ್ಷಿಯಲಿ ಚೆನ್ನಾಗಿರುತ್ತೆ, ಅವ್ರ ಸುತ್ತಮುತ್ತ ಅಧಿಕಾರ ಇರುತ್ತೆ, ಅವ್ರ ಮಾತ್ ಕೇಳೋ ತರ ಜನ ಇರ್ತಾರೆ. ಮತ್ತೆ ಅವ್ರಿಗೆ ಬೇಕಾಗಿರುವಂತ ಫೈನಾನ್ಷಿಯಲ್ ಸ್ಟೇಟಸ್ ಜೊತೆಗೆ ಸುತ್ತಮುತ್ತ ಸಂಬಂಧದಲ್ಲಿ ಅವ್ರಿಗೆ ಪ್ರೀತಿ ಕೊಡೋರು, ಪ್ರೀತಿ ತಗೊಳ್ಳೋರು ಎಲ್ರೂ ಇರ್ತಾರೆ. ಬಟ್ ಇವ್ರಿಗೆ ಆಲ್ರೆಡಿ ನಾವ್ ಹೇಳಲ್ವಾ, ಐಶ್ವರ್ಯ ಬಂದಿದ ತಕ್ಷಣ ತಲೆ ತಿರುಗುತ್ತೆ ಅಂತ. ಆ ಅಧಿಕಾರದ ದರ್ಪದಲ್ಲಿ ನನ್ನತನ ಅಂತ ಬೆಳೆಸ್ಕೊಂಡು, ಈಗೋ ಬೆಳೆಸ್ಕೊಂಡು, ಮತ್ತೊಬ್ರಿಗೆ ಅಷ್ಟು ಇಲ್ದೇನೆ ಮತ್ತೆ ಗ್ರೀಡಿ ಬೆಳೆಸ್ಕೊಂಡು ಇನ್ನೊಬ್ರಿಗೆ ಮೋಸ ಮಾಡ್ಕೊಂಡು, ಮತ್ತೆ ಅಧಿಕಾರದಲ್ಲಾಗಿರ್ಬೋದು, ದುಡ್ಡಲ್ಲಾಗಿರ್ಬೋದು, ಹೆಣ್ಣು ಗಂಡಿನ ವಿಷಯದಲ್ಲಾಗಿರ್ಬೋದು, ಮತ್ತೆ ಮತ್ತೆ ಮಿಸ್ಟೇಕ್ಸ್ ನ ಮಾಡ್ಬಿಡ್ತಾರೆ. ಗೊತ್ತಿಲ್ದೆ ಮಿಸ್ಟೇಕ್ ಮಾಡಿ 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 ಅವ್ರ ಜೀವನನ ಕತ್ಲೆ ಕಡೆ ತಗೊಂಡೋಗ್ಬಿಡ್ತಾರೆ. ಆಯ್ತಾ? ಸೊ ಇದು ಬೆಳಕಿನಿಂದ ಕತ್ತಲೆ ಕಡೆ. ನಾಲ್ಕನೇ ಕ್ಯಾಟಗರಿ ಜನ ಬಂದು ಬೆಳಕಿನಿಂದ ಬೆಳಕಿನ ಕಡೆ. ಅವ್ರಿಗೆಲ್ಲಾನು ಚೆನ್ನಾಗಿರುತ್ತೆ, ಫೈನಾನ್ಷಿಯಲಿ, ಆರೋಗ್ಯದಲ್ಲಿ, ಸಂಬಂಧದಲ್ಲಿ, ಏನ್ ಬೇಕೋ ಅವ್ರಿಗೆ ಬೇಕಾಗಿರುವಂತ ಜೀವನ ಇದ್ದಿದ್ನ ಒಪ್ಕೊಂತಾರೆ. ಇದು ಭಗವಂತನ ಕೊಟ್ಟಿರೋ ದಯೆ ಅಥವಾ ಅವನ ಕರುಣೆಯಿಂದ ನನ್ನ ಜೀವನ ಇಷ್ಟು ಚೆನ್ನಾಗಿದೆ ಅಂತ ಒಪ್ಕೊಂಡು ಅದ್ರ ಜೊತೆ ಅವ್ರು ಏನ್ ಮಾಡ್ತಾರೆ, ಇನ್ನಷ್ಟು ಒಳ್ಳೆ ಕೆಲ್ಸನ ಮಾಡಕ್ ಶುರು ಮಾಡ್ತಾರೆ. ಇನ್ನಷ್ಟು ಮತ್ತೊಬ್ರಿಗೆ ದಾನ ಧರ್ಮ ಮಾಡೋದಾಗಿರ್ಬೋದು, ಮತ್ತೊಬ್ರಿಗೆ ಪ್ರೀತಿ ಹಂಚೋದಾಗಿರ್ಬೋದು, ಭಗವಂತನ ಸೇವೆ ಮಾಡೋದಾಗಿರ್ಬೋದು, ಧ್ಯಾನ ಮಾಡೋದಾಗಿರ್ಬೋದು, ನಾಮಸ್ಮರಣೆ ಮಾಡೋದಾಗಿರ್ಬೋದು, ಎಲ್ಲಾನು ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಮಾಡ್ತಾ ಹೋಗಿ ಅವರ ಪುಣ್ಯನ ಮತ್ತಷ್ಟು ಹೆಚ್ಚಿಸ್ಕೊಂಡು ಬೆಳಕಿನಿಂದ ಬೆಳಕಿನ ಕಡೆಗೆ ಅವ್ರ ಜೀವನನ ಬಯಸ್ತಾರೆ ಅಥವಾ ಬೆಳೆಸ್ತಾರೆ. ಈ ರೀತಿ ನಾಲ್ಕು ಕ್ಯಾಟಗರಿ ಜನ ಇರ್ತಾರೆ. ಸೊ ಬುದ್ಧ ಹೇಳೋದು, ನೀವು ಮೊದಲನೇ ಕ್ಯಾಟಗರಿ ಮೂರನೇ ಕ್ಯಾಟಗರಿಗೆ ಸೇರ್ಬಾರ್ದು. ಎರಡನೇ ಕ್ಯಾಟಗರಿ ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗಾರು ಹೋಗ್ರಿ, ಅಥವಾ ನಾಲ್ಕನೇದು ಬೆಳಕಿನಿಂದ ಬೆಳಕಿನ ಕಡೆಗಾರು ಹೋಗೋಕೆ ಪ್ರಯತ್ನ ಪಡಿ. ಸೊ ಈ ರೀತಿ ಇರೋದ್ರಿಂದ ನಾವ್ ನಾವ್ ಯೋಚನೆ ಮಾಡ್ಕೊಳ್ಳೋಣ ಯಾವ ಕ್ಯಾಟಗರಿಲಿ ನಾವ್ ಇದೀವಿ ಅಂತ. ನಮಸ್ತೆ.